ಇದು ಚಾಮುಂಡೇಶ್ವರಿಯ ಪೂಜೆ ಮಾಡಿ ಹೊರಟೋ ಅಂಥದ್ದು. ಇನ್ನೊಂದು ಹೇಳಿದ್ದೀರ ಹಿಂದೆ ನಿಸಾರ್ ಅಹಮದ್ ಅವ್ರ ಬಗ್ಗೆ, ಅವ್ರು ಮಾಡಿದಾಗ ಯಾರು ಮಾತಾಡಲ್ಲ, ಯಾರು ಮಾತಾಡಲ್ಲ. ನಮ್ಮ ಸರ್ಕಾರನೇ, ನಾನೇ ರೆವಿನ್ಯೂ ಮಿನಿಸ್ಟ್ರ್ ಇದ್ದಾಗ ಅವರ ನೆನಪಿಗೋಸ್ಕರ ನಾನು ಚಿಕ್ಕಬಳ್ಳಾಪುರದಲ್ಲಿ 5 ಎಕರೆ ಜಮೀನು ಕೊಟ್ಟಿದ್ದೀನಿ. ಅವ್ರ ಹೆಸರಲ್ಲಿ ಇನ್ಸ್ಟಿಟ್ಯೂಷನ್ ಮಾಡೋಕ್ಕೆ ನಾನೇ ಹೋಗಿ ಪೂಜೆ ಮಾಡಿ ಬಂದಿದ್ದೀನಿ. ಅಲ್ಲಿ ಅವ್ರ ಮನೆಯವರೇ ಬಂದು ಪೂಜೆ ಮಾಡಿದ್ರು, ಗುದ್ಲಿ ಪೂಜೆ ಎಲ್ಲ ಮಾಡಿದ್ರು. ಅವರು ಹೇಳಿದ್ದಾರೆ ಜೋಗದ ಸಿರಿ, ಜೋಗದ ಸಿರಿ ಅವರೇ ತಾನೇ ಹಾಡು ಬರ್ದಿರೋದು. ತಾಯೇ ನಿನಗೆ ನಿತ್ಯೋತ್ಸವ ಅಂತೇಳಿ ಕನ್ನಡ ಮಾತೆಗೆ ಹೇಳಿರೋದು ಅವರು. ಕನ್ನಡ ತಾಯಿ ಭುವನೇಶ್ವರಿಗೆ ತಾಯೇ ನಿನಗೆ ನಿತ್ಯೋತ್ಸವ ನಿತ್ಯೋತ್ಸವ ಅಂಥೇಳಿ ಕರ್ನಾಟಕದ ನದಿಗಳ ಬಗ್ಗೆ ತಾಯಿಯ ಭಾವನೆಯನ್ನು ವ್ಯಕ್ತ ಮಾಡಿದ್ದಾರೆ. ಅವ್ರು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಇದ್ದಿದ್ದು, ಪದ್ಮನಾಭನಗರದಲ್ಲೇ. ನಾನು ಹತ್ತಾರು ಬಾರಿ ಹೋಗಿದ್ದೀನಿ, ಅವ್ರ ಮನೆಗೆ ಹೋಗಿದ್ದೀನಿ. ಅವ್ರು ಯಾವತ್ತೂ ಕೂಡ ಯಾವುದೇ ಧರ್ಮದ ವಿರುದ್ಧವಾಗಿ ಎಂದೂ ಮಾತಾಡಿಲ್ಲ ಅವರು. ಅವರು ಕನ್ನಡ ನುಡಿ, ಕನ್ನಡ ಜೀವನನೇ ಕನ್ನಡ ಅವರು. ಅವ್ರಿಗೆ ಯಾಕೆ ಈ ಅಮ್ಮನ ಹೋಲಿಕೆ ಮಾಡ್ತೀರಾ? ಕರ್ನಾಟಕದಲ್ಲಿ ಯಾರು ಮಹಿಳೆಯರು ಹಂಗಾರೆ ಹಿಂದೂ ಮಹಿಳೆ ಸಿಗಲಿಲ್ಲ ಅಂತ ಆದರೆ ಕರ್ನಾಟಕದ ಜನ ಸಿದ್ದರಾಮಯ್ಯನ್ಗೆ ಯಾಕೆ CM ಮಾಡಬೇಕು? ಇವ್ರು ಯಾರಿಗೆ CM? ಅಲ್ಪಸಂಖ್ಯಾತರ CM ಇವರು? ಬೇಡ, ಅವ್ರು ಬೇಡ, ಬೇರೆ ಯಾರು ಸಿಕ್ಕಿಲ್ವಾ? ಕುರುಬ ಜನಾಂಗದಲ್ಲಿ ಯಾರು ಸಿಕ್ಕಿಲ್ವಾ? ಒಕ್ಕಲಿಗರಲ್ಲಿ ಸಿಕ್ಕಿಲ್ವಾ? ಬ್ಯಾಕ್ವರ್ಡಲ್ಲಿ ಸಿಕ್ಕಿಲ್ವಾ? ಯಾವುದೇ ಜಾತಿ ಸಮುದಾಯದಲ್ಲಿ ಸಿಕ್ಕಿಲ್ವಾ ಹಂಗಾರೆ? ಅಂದರೆ ನೀವು ಚಾಮುಂಡೇಶ್ವರಿ ಪೂಜೆ, ದಸರಾ ಪೂಜೆ ಎಲ್ಲ ಮಾಡ್ತಾ ಇರೋದು ನೀವು ಓಟಿನ ಪೂಜೆ ಇದು, ನಿಮ್ಮದು ಓಟಿನ ಪೂಜೆ ಇದು. ಈ ಓಟಿನ ಪೂಜೆಗೆ ಇಂಥ ವ್ಯಕ್ತಿಗಳನ್ನು ಹಿಡ್ಕೊಂಬಂದು ಆ ಓಟ್ ಹಾಕ್ಸ್ಕೊಳಕ್ಕೋಸ್ಕರ ಮಾಡ್ತಾ ಇರುವಂಥ ತಪ್ಪು ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಇದನ್ನು ನಾವು ಖಂಡಿಸ್ತೀರಿ. ಇನ್ನಾದರೂ ಬುದ್ಧಿ ಕಲ್ತ್ಕೊಂಡು ಯಾರಾದರೂ ಹಿಂದುಳಿದ ವರ್ಗದವರು ಅಥವಾ ಈ ದೇಶದಲ್ಲಿ ಒಬ್ಬ ಸೈನಿಕನೋ ಯಾರಾದರೂ ದೇಶಕ್ಕೋರ ಹೋರಾಟ ಮಾಡಿದವರು, ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾದವರು, ಮೊನ್ನೆ ಸಿಂಧೂರದಲ್ಲಿ ಭಾಗಿಯಾಗಿರುವಂಥ ಸೈನಿಕರನ್ನೋ ಅವ್ರು ಕರ್ಕೊಂಬಂದು ಉದ್ಘಾಟನೆ ಮಾಡಿಸಿ, ನಿಮ್ಗೆ ಗೌರವ ಬರ್ತೈತೆ.